ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಾಕ್ ಸ್ಟಾರ್ RANGASWAMY channel. ಇವತ್ತು ನಾವು ಈ ನಮ್ಮ ಹೊಲಕ್ಕೆ ಒಂದು ರಾಸಾಯನಿಕ ಸಿಂಪಡಣೆಯನ್ನು ಮಾಡ್ತಾ ಇದ್ದೀವಿ. ಹೇಗೆ ರಾಸಾಯನಿಕ ಸಿಂಪಡಣೆಯನ್ನು ಮಾಡಬೇಕು ಅಂತೇಳಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ರಾಸಾಯನಿಕ ಸಿಂಪಡಣೆ ಮಾಡಬೇಕು ಅಂತಂದ್ರೆ ಏನೇನು ನಿಯಮಗಳನ್ನ ನಾವು ಅನುಸರಿಸಬೇಕು ಅಂತೇಳಿ ಹೇಳ್ತೀನಿ ನೋಡ್ರಿ. ಮೊದಲನೇದಾಗಿ ನಮ್ಮ ಸೇಫ್ಟಿ ಇಂಪಾರ್ಟೆಂಟು. ನಾವು ಸೇಫ್ಟಿ ಬಳಸಲಿಲ್ಲ ಅಂತಂದ್ರೆ ಅಕಸ್ಮಾತ್ತಾಗಿ ಏನಾಗುತ್ತೆ ಅಂತಂದ್ರೆ ಈ ನಮ್ಮ ಯಾವುದು ಈ ರಾಸಾಯನಿಕ ಸಿಂಪಡಣೆ ಅನ್ನುವಂಥದ್ದು ಮೂಗಿನ ಒಳಗಡೆ ಹೋಗಿ ಒಂದು ಹಾರ್ಟ್ ಅಟ್ಯಾಕ್ ಆಗುವಂತಹ ಸಂಭವ ಕೂಡ ಇರ್ತದ. ಸೊ ಹಾಗಾಗಿ ನೀವೆಲ್ಲರುಗಳು ಕೂಡ ಮೊದಲಿಗೆ ನೀವು ಮಾಸ್ಕನ್ನು ಧರಿಸಿ ಅದಾದ ನಂತರ ಇದನ್ನ ಯಾವುದು ಈ ರಾಸಾಯನಿಕ ಸಿಂಪಡಣೆಯನ್ನ ಮಾಡಬೇಕು. ಅಕಸ್ಮಾತ್ ನೀವು ಆ ರೀತಿಯಾಗಿ ನೀವು ಮಾಡಿಲ್ಲ ಅಂತಂತಂದ್ರೆ ನೀವು ನಿಮ್ಮ ಆರೋಗ್ಯ ಹದಗೆಡಲಿಕ್ಕೆ ನೀವೇ ಕಾರಣರಾಗ್ತೀರಿ ಅಂತಂತೇಳಿ ಹೇಳ್ತೀನಿ. ಬನ್ನಿ, ಹಾಗಾದ್ರೆ ತೋರಿಸ್ತೀನಿ ನಿಮಗೆ ಈ ರಾಸಾಯನಿಕ ಸಿಂಪಡಣೆಯನ್ನ ಸ್ಪ್ರಿಂಕ್ಲರ್ ಮೂಲಕ ಯಾವ ರೀತಿಯಾಗಿ ನಾವು ಸಿಂಪಡಣೆ ಮಾಡಬೇಕು ಅನ್ನೋ ಅನ್ನುವಂಥದ್ದನ್ನ ನಾನು ತೋರಿಸ್ತೀನಿ. ಬನ್ನಿ, ಒನ್ ಸೆಕೆಂಡ್, welcome.
ನೋಡ್ರಿ, ಜೊಮ್ಯಾಟೊ ಕೆಲಸ ಮಾಡ್ತಾ ಕೂಡ ನಮ್ಮ ರೈತರ ಕೆಲಸ ಮಾಡ್ತಾ ಇರುವಂತಹ ನಮ್ಮ ನರಸಿಂಹ ಅವರು, ಮತ್ತೆ ಪಿ ಟಿ ಸರ್ ಕೆಲಸ ಮಾಡ್ತಾ ಕೂಡ ಆ, ಈ ನಮ್ಮ ರೈತರ ಕೆಲಸ ಮಾಡ್ತಾ ಇರುವಂತಹ ನಮ್ಮ ಹನುಮಂತ್ ಅವರು. ಆ, ನಾನು ಕೂಡ ಸುಮ್ಮನೆ ಏನು ಕೆಲಸ ಇರಲ್ಲ ಅಂತ ಇವತ್ತು ವಿಡಿಯೋ ಮಾಡಕ್ಕಂತೇಳಿ ಬಂದಿದ್ದೀನಿ. ಬಟ್ ಇದಕ್ಕೆ ನಿಯಮಗಳಿಗೆ ತಕ್ಕಂತೆ ಈ ರಾಸಾಯನಿಕ ಸಿಂಪಡಣೆಯನ್ನ ಈ ರೀತಿಯಾಗಿ ಮೊದಲಿಗೆ ಆ ನೀರನ್ನು ಹಾಕ್ಕೊಂಡು, ಅದಾದ ನಂತರ ಈ ರಾಸಾಯನಿಕವನ್ನ ಈ ರೀತಿಯಾಗಿ ಹಾಕ್ಕೊಂಡು, ಮತ್ತೆ ಅದಾದ ನಂತರ ಆ ಇದರಲ್ಲೆಲ್ಲ ಸೇರಿಸಿ ರಾಸಾಯನಿಕ ಮಿಶ್ರಣವನ್ನು ಹಾಕಿ, ತದನಂತರ ಈ ನಮ್ಮ ಹೊಲಗಳಿಗೆ ಯಾವ ರೀತಿಯಾಗಿ ಸಿಂಪಡಣೆ ಮಾಡ್ತಾರೆ ಅಂತೇಳಿ ನಮ್ಮ ಅಣ್ಣ ನರಸಿಂಹಣ್ಣ ತೋರಿಸ್ಕೊಡ್ತಾರೆ ಈಗ. ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ಸೇಫ್ಟಿಯನ್ನು ಕೂಡ ಅವ್ರು ನೋಡ್ರಿ, ಮುಖಕ್ಕೆ ಮಾಸ್ಕನ್ನು ಕಟ್ಕೊಂಡು ಯಾವ ರೀತಿಯಾಗಿ ರಾಸಾಯನಿಕ ಸಿಂಪಡಣೆಯನ್ನು ಮಾಡ್ತಾರ, ನೀವು ಕೂಡ ಅದೇ ರೀತಿಯಾಗಿ ಮುಖಕ್ಕೆ ಮಾಸ್ಕನ್ನು ಕಟ್ಕೊಂಡು ಈ ರಾಸಾಯನಿಕ ಸಿಂಪಡಣೆಯನ್ನು ಮಾಡ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ರೈತರೇ, ನಿಮ್ಮ ಪ್ರಾಣ ಮುಖ್ಯ. ನಿಮ್ಮ ಮನೆಯಲ್ಲಿ ಒಂದು ಐದಾರು ಜನ ನಿಮ್ಮ ಸಲುವಾಗಿ ವೇಟ್ ಮಾಡ್ತಾ ಇರ್ತಾರೆ. ನೀವು ಯಾವುದೇ ರೀತಿಯಿಂದ ಮಾಸ್ಕನ್ನು ಧರಿಸಲಿಲ್ಲ ಅಂತಂತಂದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ನೀವು ಎಷ್ಟೇ ಆಗಲಿ ನಿಮ್ಮ ಪ್ರಾಣ ಅನ್ನುವಂಥದ್ದು ಮುಖ್ಯ. ಸೊ ಪ್ಲೀಸ್ ದಯವಿಟ್ಟು ನೀವು ಮಾಸ್ಕನ್ನು ಈ ರೀತಿಯಾಗಿ ನಮ್ಮ ಅಣ್ಣ ಏ ಮಾಸ್ಕ್ ಹಾಕಿ ಚಿಕ್ಕ ಅಂತ ನೀವು ಅವಾಗ ಅವಾಗ ನೀವು ಭಯಕ್ಕೆ ಹೋಗ್ಬೇಡ್ರಿ, ಆಟೋಮೆಟಿಕ್ ಅವರೇ ಹಾಕೊಳ್ತಾರೆ ನೀವು ಮಾಸ್ಕನ್ನು. ಸೊ ದಯವಿಟ್ಟು ಎಲ್ಲ ರೈತರು ಕೂಡ ಇದನ್ನು ಗಮನಿಸಬೇಕು. ಯಾವುದೇ ರೀತಿಯಿಂದ ಮೊನ್ನೆ ರೀಸೆಂಟಾಗಿ ಮಾಸ್ಕ್ ಹಾಕ್ಲಾರ್ದೆ ಈ ರೀತಿಯಾಗಿ ರಾಸಾಯನಿಕ ಸಿಂಪಡಣೆ ಮಾಡಿರೋದ್ರಿಂದ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಬಂತು. ಅವರು ಬೇರೆ ಯಾರೂ ಅಲ್ಲ, ಸ್ವಂತ ನಮ್ಮ ಮಾವನವರಾಗಿದ್ದರು. ಆ ಕೆಲಸ ನೀವು ಮಾಡಬಾರ್ದು ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಚಾಲು ಮಾಡ್ಬೇಕು ನೋಡಿ. ಬನ್ನಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತಂತೇಳಿ. ಈ ಅಂತ ಹೇಳಿದ್ದೇನೆ, ಈ ರೀತಿಯಾಗಿ ಹೊಡಿತಾರೆ ನೋಡ್ರಿ. ಬನ್ನಿ, ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಹೊಲಗಳಿಗೆ ಈ ಯಾವುದು ರಾಸಾಯನಿಕ ಸಿಂಪರಣೆಯನ್ನು ಮಾಡಬೇಕು. ಈ ರಾಸಾಯನಿಕ ಸಿಂಪರಣೆ ಮಾಡಿರೋದ್ರಿಂದ ಮಾಡೋದ್ರಿಂದ ಇದು ಬಹಳ ಚೆನ್ನಾಗಿ ಬರುತ್ತೆ. ಇದು ಕೇವಲ ಒಂದು ತಿಂಗಳದ ಗಿಡಗಳಾಗಿದ್ದಾವೆ ಇವು. ನೋಡ್ರಿ ಎಷ್ಟೊಂದು ಚೆನ್ನಾಗಿದ್ದಾವೆ ಗಿಡಗಳು. ಇದು ಎರಡನೇ ಸಲ ಈ ರಾಸಾಯನಿಕ ಸಿಂಪರಣೆಯನ್ನು ಮಾಡೋದು. ಮೊದಲನೇ ಸಲ ಗೊಬ್ಬರವನ್ನು ಬಿತ್ತಿದ್ದು ಆಯಿತು, ಈಗ ಎರಡನೇ ಸಲ ಯಾವುದು ಈ ರಾಸಾಯನಿಕ ಸಿಂಪರಣೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ರಾಸಾಯನಿಕ ಸಿಂಪರಣೆ ಮಾಡೋದ್ರಿಂದ ಒಳ್ಳೆ ಫಸಲು ಬರೋದಕ್ಕೆ ಗ್ಯಾರಂಟಿ ಆಗ್ತದ. ನೋಡ್ರಿ ಮುಖಕ್ಕೆ ಯಾವ ರೀತಿಯಾಗಿ ಅದು ಆಗುತ್ತೆ. ಇದು ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಒಟ್ಟು ಮತ್ತೆ ನಿಮಗೆ ಒಂದು ರೀತಿಯಾಗಿ ಆರೋಗ್ಯಕ್ಕೆ ಆರೋಗ್ಯ ಹದಗೆಡುವಂತ ಸಂಭವ ಇರ್ತದ. ಸೊ ಟೇಕ್ ಕೇರ್ ರೈತರೇ. ಜೈ ಜವಾನ್, ಜೈ ಕಿಸಾನ್.